ತೂ ನಿಮ್ಮ ಮನೆ ಆಳೋಗ, ತೂ ನಿಮ್ಮ ಮಕ್ಳು ತಿನ್ನ, ತೂ ನಿಮ್ಮ ಮರಿ ತಿನ್ನ. ಡೇರಾ ನೀ ಮುಂಡೇರಾ ಬಂದ್ರುಣೆ, ನಾನು ಅಂತ ಬಂದ್ರುನೆ. ಹಾಕಿರೋ ಹಾಕಿರೋ ಎಕ್ಟದಲ್ಲಿ ಹೊಡಿತೀನಿ ಬಂದ್ರುಣೆ. ಅದು ಯಾವನ್ ಬಂದ್ರುಲ? ನಾವು ನಮ್ಮ ಮನೇಲಿ ನಮ್ಮ ದನಿ ಗುಲಿಲ್ಲ, ನಮ್ಮ ಎಮ್ಮೆ ಗುಲಿಲ್ಲ ಅಂತ ಪರ್ದಾಡ್ತಾವಿ. ಯಾ ನನ್ನ ಸೌತಿ ಬಂದಿದ್ಲು, ಯಾ ನನ್ನ ಮುಂಡೆ ನನ್ನ ಮಗ ಬಂದಿದ್ದ, ಬಂದ್ರುಲ ಬಂದ್ರುಲ, ಅದು ಯಾವನ್ ಬಂದ್ರುಲ ನಾನು ಅಂತ. ಅಯ್ಯೋ ನಿಮ್ಮ ಮನೆ ಒಳಗೋ, ನಿಮ್ಮ ಹೆಂಡ್ರು ತಿನ್ನೋ, ನಿಮ್ಮ ಲೋಪ ನನ್ನ ಮಕ್ಕಳು, ಕಚಡ ನನ್ನ ಮಕ್ಕಳು, ಎಷ್ಟು ದಿನ ಕಾಯ್ತಾ ಕೂತಿದ್ರು ಈ ಕೆಲಸ ಮಾಡಕ್ಕೆ ಅಂದಿ ನನ್ನ ಮಕ್ಕಳು. ತೂ ನೀವು ಓದರ್ ಬರ್ದಂಗಾಗ, ತೂ ನಿಮ್ಮ ಮನೆ ಆಳ, ತೂ ನಿಮ್ಮ ಮನೆಗ ನಿಮ್ಮ ಕೈಗೆ ಏನಾರು ಒಡಿಯ ಲಕ್ಕು ಒಡಿಯ ನನ್ನ ಮಕ್ಕಳು, ದರ್ಬೇಸಿ ನನ್ನ ಮಕ್ಕಳು. ನಮ್ಮ ದನಿಗೊಂದು ವಾರ ಆಗೋದಲ್ರಲ್ಲ. ಅಯ್ಯೋ ನಾವೇ ಅಯ್ಯೋ ಶಿವನೇ ಅಯ್ಯೋ ರಾಮನೇ ನೆಲ್ಲುಲಿಲ್ಲ ಅಂತ ಪರ್ದಾಡ್ತಾವಿ ಅಲ್ರಲ್ಲ. ನಮ್ಮ ಹೊಲದೇ ಬೇಕ್ರಲ್ಲ ನಿಮಗೆ. ಯಾ ನನ್ನ ಮಕ್ಕಳೆಲ್ಲ ಈ ಕೆಲಸ ಮಾಡಿರೋದು? ನನ್ನ ದನಿಗೆ ಎರಡು ದಿನ ಎರಡು ದಿನ ಆಗೋದು ಕಂಡ್ರಲ್ಲ ಹುಲ್ಲು. ಎಂಥ ಕೆಲಸ ಮಾಡಿದಿರಲ್ಲ. ಅಯ್ಯೋ ನಿಮ್ಮ ಹಸಿಗೆ ವಾಂತಿ ಬೇದಿ ಬರ. ನಾನು ಜೋಳ ತಗೊಂಡು ಹಾಕಿದ ತಕ್ಷಣ ನಿಮ್ಮ ಹಸಿಗೆ ವಾಂತಿ ಬೇದಿ ಬರ. ಲೋಪ ನನ್ನ ಮಕ್ಕಳು, ನೀವು ಉದ್ಧಾರ ಆಯ್ಕಿಲ್ಲ ಕಂಡ್ರಲ್ಲ, ನೀವು ಉದ್ಧಾರ ಆಯ್ಕೆ ಆಯ್ಕಿಲ್ಲ ಕಂಡ್ರಲ್ಲೋ ಆಯ್ಕಿಲ್ಲ. ನನ್ನ ಹೊಲದ ಜೋಳ ತಿಂದೋ ನೀವು ಉದ್ಧಾರ ಆದೋಲ್ಲ. ಆ ಹಾಲು ಕೊಡ್ದಾಗ ನಿಂತೋಯ್ತೋ ನೋಡ್ಕೋಬೇಕಾ ನಿಮ್ದನ. ಯಾ ನನ್ನ ಮಗ ಮಾಡಿದ್ನೋ, ಯಾ ನನ್ನ ಸೌತಿ ಮಾಡಿದ್ಲೋ ಅವ್ರು ಅನ್ಭವಿಸ್ತಾರೆ ನೋಡ್ರಲ್ಲ. ಅನುಭವಿಸೇ ಅನುಭವಿಸ್ತಿರ್ಕಂಡ್ಲ. ಈ ನಿಂಗಮ್ಮನ ಶಾಪ ತಟ್ಟೆ ತರ್ತಕ್ಕಂಡ್ರಲ್ಲ ನಿಮಗೆ. ಓ ಇದ್ಯಾಕಕ್ಕ ಹಿಂಗೆ ಬೈತಾ ಇದೆಯಲ್ಲ? ಯಾಕೋ ನಮ್ಮ ದನಿಗೆ ಎರಡು ದಿನ ಆಗೋದು ಕನಕೋ, ಜೋಳದ ಕಡೆ ಕುಯ್ಕೋಗ್ಬಿಟ್ಟ ಕನಕೋ. ಯಾನೋ ಕಳ್ಳನ ಮಗ ಸಿಗ್ಲಿ ಕನಕ, ಅವ್ನ ಅವ್ನಿಗೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಕನಕ. ಕಳ್ಳನ ಮಕ್ಳು ಕಳ್ಳನ ಮಕ್ಳು. ಹ್ಞೂ ಕನಕ, ಕಳ್ಳರು ಜಾಸ್ತಿ ಆಗ್ಬಿಟ್ಟವ್ರು ಕನಕ ನಮ್ಮೂರಲ್ಲಿ. ಅವ್ನ ಹೆಂಗಾಗ ಪತ್ತೆ ಮಾಡೋದು ನಾವು? ಲೋಪ ನನ್ನ ಮಕ್ಳು ಕನಕ, ಲೋಪ ನನ್ನ ಮಕ್ಳು. ಯಾವನಾರ ಸಿಕ್ಲಿ ಸಿಕ್ಲಿ ನನ್ನ ಕೈಲಿ ಮಾರಿ ಹಬ್ಬ ಮಾರಿ ಹಬ್ಬ ಮಾಡ್ಬಿಡ್ತೀನಿ. ತೋ ಬಂದ್ರಲ್ಲ ಯಾವನು ಅಂತ ಬಂದ್ರಲ್ಲ. ತೋ ನಾನು ಜೋಳದ ಕಡ್ಡಿ ಹೋಗಿ ನಿಮ್ಮ ದನಕ್ಕೆ ಹಾಕೋದು, ನಾನು ಎಲ್ಲ ಹೋಗಿ ಹಾಕ್ರಲ್ಲ ಲೋಪ ನನ್ನ ಮಕ್ಕಳು, ದರ್ವೇಸಿ ನನ್ನ ಮಕ್ಕಳು, ಗೂಬೆ ನನ್ನ ಮಕ್ಕಳು. ಥೂ ನಿಮ್ಮ ಎಣ ಬೆಳ, ಥೂ ನಿಮ್ಮ ಗಂಟ್ಲು ಸೇದೋಗ, ಥೂ ನಿಮ್ಮ ಕೈಗೆ ನಾಗರಾವ್ ಕಡೆ ನಿಲ್ವಲ್ಲ, ನಾಗರಾವ್ ಕಡೆ ನಿಲ್ವಲ್ಲ ಲೋಪ ನನ್ನ ಮಕ್ಕಳು. ಅಲ್ಲ ಕಂಡುಲ್ಲ, ಉದ್ದಕ್ಕೂ ಇದ್ರಲ್ಲೇ ಬಂದ್ಬಿಟ್ರಲ್ಲ ನೀವು. ಕಂಡೋರ್ ಮನೆದೇ ಬೇಕ್ರಲ್ಲ ನಿಮಗೆ, ಕಂಡೋರ್ ಮನೆದೇ ನೀವು ಹಾಲು ಕರಿಯಕ್ಕೆ? ಅಕ್ಕೋ ನೀನು ಎಷ್ಟು ಬೈದ್ರು ಅಷ್ಟೇ ಕಂತೆ. ಈ ನನ್ನ ಮಕ್ಕಳು ಬುದ್ಧಿ ಕಲಿಯಾಕಿಲ್ಲ ಕಂತೆ ಅಕ್ಕ. ಸಿಗ್ಲಿ ಸಿಗ್ಲಿ ಕನಕ ನನ್ನ ಕೈಲಿ ಸಿಗ್ಲಿ. ಈ ನಿಂಗಮ್ಮ ಏನು ಅಂತ ತೋರಿಸ್ತೀನಿ ನನ್ನ ಮಕ್ಳಿಗೆ. ಸಿಗ್ಲಿ ಸಿಗ್ಲಿ. ಅಯ್ಯೋ ಅಕ್ಕ, ನಮ್ಮಲ್ಲಿ ಬೇಕಾ ಒಂದು ತೆಂಗಿನಕಾಯಿ ಬಿಡಕ್ಕಿಲ್ಲ ಕನಕೋ. ನಾವು ಅಲ್ತಾವಿಲ್ಲ ಅಂದರೆ ತೆಂಗ್ ತೆಂಗಿನಕಾಯಿನ ಕಿಡಿಕ್ ಹೋಗ್ಬಿಡ್ತಾರೆ ಕನಕ. ನಾನು ಏನು ಅಂತ ತೋರಿಸ್ತೀನಿ ಲೋಪ ನನ್ನ ಮಕ್ಳಿಗೆ. ಸಿಗ್ಲಿ ಕನಕ ಸಿಗ್ಲಿ, ನ್ಯಾಯ ಕೊಡಿಸ್ತೀನಿ ನ್ಯಾಯಕ್ಕೆ. ಇಂಥವನು ಅಂತ ಸಿಕ್ಕಾಕೊಳ್ಳಿ ಮಾಡ್ತೀನಿ ಲೋಪ ನನ್ನ ಮಕ್ಳಿಗೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಬಿಟ್ಟವ್ರು ಕನಕ. ನನ್ನ ಹೊಲಕ್ಕೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಬಿಟ್ಟವ್ರೆ. C C T V C C T V ಹಾಕಿಸ್ತೀನಿ ಕಣ್ರಲ್ಲ. C C ಟಿವಿಯಾ ಎಷ್ಟು ಅಂತ ಕಳ್ತನ ಮಾಡಿದ್ಲಾ? ಉದ್ದಕ್ಕುದ್ದಕ್ಕೂ ಕಳ್ತನದಿಂದಲೇ ಬಂದ್ಬಿಟ್ರಲ್ರಲ್ಲ ನೀವು. ಕಚಡ ನನ್ನ ಮಕ್ಕಳು, ದರ್ಬೇಸಿ ನನ್ನ ಮಕ್ಕಳು. ಅಯ್ಯೋ ನಿಂಗಕ್ಕ ಹೋಗಿ ಓತಾಗೆ ಸುಮ್ಮನೆ. ಆ ನನ್ನ ಮಕ್ಕಳು ಎಷ್ಟು ಗುದ್ರೋಕ್ ಮಾನ ಮರ್ಯಾದೆ ಆಯ್ತಾ? ಸುಮ್ಮನೆ ನಿಲ್ಲಕ್ಕ, ನಿಂಗೆ ಗೊತ್ತಾಗಿಲ್ಲ ಕಣ್, ಸುಮ್ಮನಿರು. ಉಗಿಬೇಕು ಉಗಿಬೇಕು, ಉಗಿನಿಲ್ಲ ಅಂದ್ರೆ ಬುದ್ಧಿ ಕಲಿಯಕ್ಕಿಲ್ಲ ನೀಲಕ್ಕೋ, ಉಗಿಬೇಕು.